ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನಾವು ಇವತ್ತು ನಮ್ಮ Mylara Lingeshwara ದೇವಸ್ಥಾನಕ್ಕೆ ಬಂದಿದೀವಿ. ನೀವು ಇವಾಗಲೇ ನೋಡಿದ್ದೀರಾ, ನಾಲ್ಕನೇ ತಾರೀಕಿನ ದಿನ ಕುಂಭ ಮತ್ತೆ ಕಳಸ ಮೆರವಣಿಗೆ, ಸಾಂಸ್ಕೃತಿಕ ಕಲಾ ತಂಡಗಳ ಜೊತೆ ಅದ್ದೂರಿಯಾಗಿ ಮೆರವಣಿಗೆ ಆಗಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇವಾಗ ಫೈನಲಿ ನಾಳೆ ಒಂಬತ್ತನೇ ತಾರೀಕು ಅಂದ್ರೆ ಕು- ಶುಕ್ರವಾರ ಇವತ್ತು Mylara Lingeshwara, ಗಂಗೆ ಮಾಳಮ್ಮ ಮತ್ತೆ ಸಂಪಿಗೆ ಸಿದ್ದೇಶ್ವರ ದೇವರುಗಳ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಂಗಾಗಿ ಇವಾಗ ಅಂದ್ರೆ ನೈಟ್ ಬಂದಿರೋದು ನಾವ್ ಇವಾಗ ಹೋಮಗಳು ನಡೀತಾ ಇದೆ, ಎಲ್ಲಾ ದೇವರುಗಳಿಗೂ ಹೋಮ ಹವನಗಳೆಲ್ಲ ನಡೀತಾ ಇದೆ. ಎಲ್ಲಾ ಅಪ್ಡೇಟ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ ಒಳಗಡೆ ಹೋಗೋಣ.
ಹಾ, ನನ್ ಮೊಬೈಲ್ ತಗೊಂಡಿ ನೋಡಪ್ಪ.
ಗೈಸ್, ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ. ದೇವರ ಪ್ರಾಣ ಪ್ರತಿಷ್ಠಾಪನೆಗೂ ಮುಂಚೆ ಏನೆಲ್ಲ ಮಾಡ್ತಾರೆ, ಯಾಕೆ, ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿದೆ ಇವತ್ತಿನ ದಿನದ ವಿಡಿಯೋ. ಗೈಸ್ ಬನ್ನಿ, ನಾವು ಮೊದಲು ಹೋಗಿ ದೇವ್ರ ದರ್ಶನ ಮಾಡ್ಕೊಂಬರೋಣ. ಇವರು ನೋಡ್ತಾ ಇದ್ದೀರಲ್ವಾ, ಮಿಸ್ಟರ್ ರಾಕಿ ಡಿ ವಿ ಜಿ ಅಂತೇಳಿ, ಅವರು ಸಹ ನಮ್ಮ ದೇವಸ್ಥಾನದ ಹೋಮ ಪೂಜೆ ಮುಗಿಯೋವರೆಗೂ ಇದ್ರು. ಅವರು ಸಹ ಲಾಕ್ ಮಾಡಿದ್ದಾರೆ, ಅವ್ರ ಚಾನಲಲ್ಲೂ ಸಹ ಹಾಕಿದ್ದಾರೆ, ಹೋಗಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ವಿಡಿಯೋ. ಗೈಸ್, ಇವಾಗ ಹೋಮ ಪೂಜೆ ಎಲ್ಲ ನಡೀತಾ ಇದೆ. ಭಕ್ತರೆಲ್ಲ ಸಂಜೆಯಿಂದನೂ ಇದ್ದಾರೆ. ಇವಾಗ ರಾತ್ರಿ ಹತ್ತು ಗಂಟೆ, ಇನ್ನೇನು ಪೂರ್ಣಾಹುತಿ ಆಗುತ್ತೆ. ಇವರು ನಮ್ಮ ದಾವಣಗೆರೆಯ ಕೃಷ್ಣನಾದಸ್ವರ ಪಾರ್ಟಿ. ನಾಲ್ಕನೇ ತಾರೀಕಿಂದನೂ ನಮ್ಮ ದೇವಸ್ಥಾನದ ಕಾರ್ಯಕ್ರಮಗಳಲ್ಲಿ ಹನ್ನೊಂದರವರೆಗೂ ಸಹ ಭಾಗಿಯಾಗಿದ್ದಾರೆ. ಇವಾಗ ನಮ್ಮ ಟ್ರಸ್ಟಿಗಳೆಲ್ಲ ಇವತ್ತು ಒಟ್ಟಾಗಿ ಸೇರಿದರೆ ಅವ್ರ ಜೊತೆ ಸ್ವಲ್ಪ ಡೀಟೇಲ್ಸ್ನ ಕೇಳೋಣ.
ಬೆಳಗ್ಗೆ ಎಂಟು ಗಂಟೆಯಿಂದ ಹಿಡಿದು ಹನ್ನೆರಡು ಹನ್ನೆರಡು ಗಂಟೆ ಮಟ್ಟ ಇರುತ್ತೆ. ಮತ್ತೆ ಸಾಯಂಕಾಲ ಆರು ಗಂಟೆಯಿಂದ ಹಿಡಿದು ಸ ರಾತ್ರಿ ಒಮ್ಮೆ ಎಂಟೂವರೆ ಇರುತ್ತೆ. ಹನ್ನೊಂದು ತಾರೀಕಿಗೆ ಬ್ರಹ್ಮಕಲಶ ಅಭಿಷೇಕ ಇದೆ. ಹಂಗೆ ಹಾಗೆ ನಮ್ಮ ಈ ಜೊತೆಗಿರೋ ಈ ನಾವೆಲ್ಲ ಟ್ರಸ್ಟ್ ಸದಸ್ಯರು ಜಯಪ್ರಕಾಶ್ ಆಗ್ಬೋದು, ಖಜಾಂಚಿ ಆದ ಜಯಣ್ಣರ ಆಗ್ಬೋದು, ಇನ್ನಿತರೆ ಕಾರ್ಯಕರ್ತರು ಯಲ್ಲಪ್ಪ, ಆಮೇಲೆ ಮನೋಹರ್ ಸಾವಂತ್, ಆಮೇಲೆ ಇನ್ನು ಶಂಕರ್, ಇವರೆಲ್ಲ ಹೆಚ್ಚಿನ ರೀತಿಯಿಂದ ಸಹಕಾರ ಕೊಟ್ಟಾರೆ. ಪಾದಯಾತ್ರೆ ಕಮಿಟಿಯವರು ಬಹಳ ಉಸ್ತುವಾರಿ ತಗೊಂಡು ಹೆಚ್ಚಿನ ರೀತಿಯಿಂದ ಊಟವನ್ನು ಯಶಸ್ವಿಯಾಗೊಳಿಸ್ತಾರೆ. ನಮ್ಮ ಮಾಲ್ತೇಶ್ ಆಗ್ಬೋದು, ಸಿದ್ದಣ್ಣ ಆಗ್ಬೋದು, ಲಿಂಗರಾಜ್ ಆಗ್ಬೋದು, ಇನ್ನಿತರೆ ಗುಡ್ಡಪ್ಪ ಆಗ್ಬೋದು, ಬಹಳ ಚೆನ್ನಾಗಿ ನೆರವೇರಿಸ್ಕೊಳ್ಳೋಕೆ ಊಟದ್ದು ಬಹಳ ಚೆನ್ನಾಗಿ ಅದ್ಭುತವಾಗಿ ಮಾಡ್ಕೊಟ್ಟಾರೆ. ಆಮೇಲೆ ಈ ಆ ಹೋಮ ಹೋಮಗಳೆಲ್ಲ ನಮ್ಮ ಭಟ್ರು ಯಾರಿಗೆ ನೈವೇದ್ಯ ಅವರು ಸತಿಗೆ ಬಹಳ ಹೆಚ್ಚಿನ ರೀತಿಯಾಗಿ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಪ್ರತಿದಿನ ಬೆಳಗ್ಗೆ ಏಳರಿಂದ ಹಿಡಿದು ಹನ್ನೊಂದು ಗಂಟೆವರೆಗೂ ತಿಂಡಿ ವ್ಯವಸ್ಥೆ ಇರುತ್ತೆ. ಮತ್ತೆ ಆ, ಮತ್ತೆ ಹನ್ನೊಂದರಿಂದ ಹಿಡಿದು ಸುಮಾರು ನಾಲ್ಕು ಗಂಟೆವರೆಗೂ ಪ್ರಸಾದ ಸಮಯ ಇರುತ್ತೆ.
ದೇವಸ್ಥಾನ ಕಾರ್ಯಕ್ರಮಗಳು ಎಷ್ಟು ದಿನ ಇರುತ್ತೆ?
ದೇವಸ್ಥಾನ ಕಾರ್ಯಕ್ರಮ ಏಳರಿಂದ ಹಿಡಿದು ಹನ್ನೊಂದನೇ ತಾರೀಕು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಎಲ್ಲ ಪ್ರಮುಖ ದಿನಗಳು.
ಶಿವಾಯ ಈಶ್ವರಾತ್ಮನೆ ನಮಃ ಸ್ವಾಹಾ.
Thank you.
ಓಂ ನಮಃ ಶಿವಾಯ ಈಶ್ವರ.
ಗೈಸ್ ನೋಡಿ, ದೇವಸ್ಥಾನದ ನೈಟ್ ಲುಕ್ ಎಷ್ಟು ಚೆನ್ನಾಗಿ ಬಂದಿದೆ. ಡೆಕೋರೇಷನ್ಸ್, ಲೈಟಿಂಗ್ಸ್ ಎಲ್ಲ ಸೂಪರ್ ಆಗಿ ಕಾಣ್ತಾ ಇದೆ ಅಲ್ವಾ? ಗೈಸ್ ನೋಡ್ತಾ ಇದ್ದೀರಾ, ಕಳಸ ದೇವಸ್ಥಾನದ ಗೋಪುರಕ್ಕೆ ಹಾಕುವಂತ ಕಳಸ ಪೂಜೆ ನಡೀತಾ ಇದೆ. ದೇವರ ನೂತನ ಮೂರ್ತಿಗಳನ್ನ ಇರಿಸಿ ಹೋಮಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇವಾಗ ದೇವರ ಮೂರ್ತಿಗಳು ಸಣ್ಣ ಮಗು ತರ. ಈ ದೇವರ ಮೂರ್ತಿಗಳನ್ನ ಪ್ರಾಣ ಪ್ರತಿಷ್ಠಾಪನೆ ಮಾಡೋವರೆಗೂ ತುಂಬಾ ಜೋಪಾನವಾಗಿ ನೋಡ್ಕೋಬೇಕು. ಅಂದ್ರೆ ಈಸಿಯಾಗಿ ಹೇಳ್ಬೇಕು ಅಂತಂದ್ರೆ ದೇವರ ಮೂರ್ತಿಗಳಿಗೆ ಪಾಸಿಟಿವ್ ವೈಬ್ಸ್ ಅಥವಾ ಶಕ್ತಿ ಅಂತ ಹೇಳ್ಬೋದು. ಒಂದು ತೇಜಸ್ಸನ್ನು ತುಂಬುವಂತ ಹೋಮಗಳನ್ನ ಮಾಡ್ತಾ ಇದ್ದಾರೆ. ದೇವರ ಮೂರ್ತಿಗಳ ಕೆಳಗೆ ಅಂದ್ರೆ ಪ್ರಾಣ ಪ್ರತಿಷ್ಠಾಪನೆ ಮಾಡುವಾಗ ದೇವರ ಕೆಳಗೆ ನವರತ್ನಗಳನ್ನ ಹಾಕ್ತಾರಲ್ವಾ, ಅದು ಯಾಕೆ ಹಾಕ್ತಾರೆ ಅನ್ನೋ ಒಂದು ಕುತೂಹಲ ಎಲ್ರಿಗೂ ಇದ್ದೇ ಇರುತ್ತಲ್ವಾ? ಹಾಗಾಗಿ ನನಗೂ ಸಹ ಇದೆ. ಬನ್ನಿ ಇವಾಗ ನಮ್ಮ ಶೃಂಗೇರಿಯಿಂದ ಬಂದಿರುವಂತಹ ಅರ್ಚಕರು ನವರತ್ನಗಳನ್ನ ದೇವರ ಕೆಳಗೆ ಯಾಕೆ ಹಾಕ್ತಾರೆ ಅನ್ನೋದ್ರ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಕೇಳೋಣ.
ನನ್ನ ಹೆಸರು ರಾಘವೇಂದ್ರ ಉಡುಪ ಅಂತ, ಶೃಂಗೇರಿಯಿಂದ ಬಂದವರು ನಾವು. ದೇವರ ಬಿಂಬದಲ್ಲಿ ಚೈತನ್ಯ ಬರಬೇಕು ಅಂತ, ಬಿಂಬ ಮಾತ್ರ ಇಟ್ಟರೆ ಅದರಿಂದ ಚೈತನ್ಯ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಮಗು ಹುಟ್ಟಿದ ತಕ್ಷಣ ನಾವು ಹೇಳಿದ ಹುದ್ದೆಯನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ವಿದ್ಯಾಭ್ಯಾಸ ಅಂತೇಳಿ ಹೇಳ್ತಕ್ಕಂಥದ್ದು ಬೇಕು. ಹಾಗೆ ಒಂದು ಬಿಂಬ ಅಂತೇಳಿ ಹೇಳಿ ಇಟ್ಟರೆ ಅದರಿಂದ ಚೈತನ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ರತ್ನಗಳು, ಹೋಮಗಳು, ಮಂತ್ರಗಳು, ಪೂಜೆಗಳು ಎಲ್ಲವೂ ಬೇಕು. ಹೂವುಗಳು, ನೈವೇದ್ಯಗಳು ಎಲ್ಲ ಬೇಕು. ಹಾಗೆ ಅದಕ್ಕೆ ಬೇಕಾಗಿರತಕ್ಕಂತಹ ರತ್ನಗಳನ್ನೆಲ್ಲ ನಾವು ಇಲ್ಲಿ ಹಾಕಿದ್ದೇವೆ, ಅಷ್ಟಬಂಧ ಸಂಯೋಜನೆ ಮಾಡಿದ್ದೇವೆ. ಇನ್ನು ಅದರಿಂದ ಎಲ್ಲ ಪಡ್ಕೊಳ್ಳಿಕ್ಕೆ, ಅಂದರೆ ಕೇವಲ ನನ್ನನ್ನ, ನಿಮ್ಮನ್ನ, ಮತ್ತೊಬ್ಬರನ್ನಂತಲ್ಲ, ಇಲ್ಲಿ ಬರ್ತಕ್ಕಂತಹ ಎಲ್ಲ ಭಕ್ತರನ್ನ ಅನುಗ್ರಹಿಸ್ತ ಅನುಗ್ರಹಿಸ್ತಕ್ಕಂತಹ ಚೈತನ್ಯವನ್ನು ಪಡೆದುಕೊಳ್ಳಲಿ ಎನ್ನುವುದೇ ಇದರ ಮೂಲ ಉದ್ದೇಶವಾಗಿದೆ.
ಏನೇನು ಹಾಕಿದ್ರಿ ಭಟ್ರೆ ಅದ್ರೊಳಗೆ?
ಅದಕ್ಕೆ ರತ್ನಗಳು ತುಂಬಾ ಇದ್ದಾವೆ, ನವರತ್ನಗಳು, ವಜ್ರ, ವೈಡೂರ್ಯಾದಿಗಳು.
ಹಾ
ಕೆಲವರೆಲ್ಲ ತುಂಬಾ ತುಂಬಾ ಜನ ಬಂದು ಕೊಟ್ಟಿದ್ದಾರೆ, ಕ್ಯಾರೆಟ್ ಗಟ್ಟಲೆ ತಂದು ಕೊಟ್ಟಿದ್ದಾರೆ.
ಹ್ಮ್ ಓ
ಏನೋ ಭಗವಂತನ ಇಚ್ಛೆ, ನಮ್ಮ ನಾವೇನು ಯಾರನ್ನು ಕೇಳಲಿಲ್ಲ, ಆ ಭಗವಂತ ಒಂದಷ್ಟು ಜನರಿಂದ ಪಡೆದುಕೊಂಡಿದ್ದಾನೆ ಅಷ್ಟೇ ಹೇಳಲಿಕ್ಕೆ ಸಾಧ್ಯ ನಮಗೆ.
ಹ್ಮ್ ಹ್ಮ್ ಅದೆಲ್ಲ ಹಾಕಿದ್ದೀರಾ ಅದರಲ್ಲಿ? ಹ್ಮ್
ಒಂದು ನೂರು ನೂರಿಪ್ಪತ್ತೈದು ಥರದ ರತ್ನಗಳು, ಒಂದು ಹದಿನೇ ಹದಿನಾರರಿಂದ ಇಪ್ಪತ್ತ ಎಂಟು ಧಾತುಗಳು ಇತ್ಯಾದಿ ಎಲ್ಲ ಹಾಕ್ಕೊಂಡಿದ್ದಾನೆ, ಅವನು ಹಾಕ್ಕೊಂಡಿದ್ದಾನೆ.
ಹ್ಮ್
ನಮ್ಮ ಇಚ್ಛೆ ಏನೂ ಇಲ್ಲ, ಏನೋ ಎಲ್ಲರಿಂದ ಪಡೆದುಕೊಂಡಿದ್ದಾನೆ ಅಷ್ಟೆ.
Thanks. ಕೇಳಿಸ್ಕೊಂಡ್ರಲ್ವಾ, ನಮ್ಮ ಅರ್ಚಕರು ಎಷ್ಟು ಚೆನ್ನಾಗಿ ಹೇಳಿದ್ರು ಯಾಕೆ ನಾವು ನವರತ್ನಗಳನ್ನ ಹಾಕ್ತೀವಿ, ಏನೆಲ್ಲ ಹಾಕಿದ್ದಾರೆ ಅಂತ ಹೇಳಿದ್ರು. ಇವಾಗ ಹೋಮ ಮಾಡ್ಬೇಕಾದ್ರೆ ಹೋಮಕ್ಕೆ ಮುಟ್ಟಿಸ್ಕೊಡ್ತಾರೆ, ಮತ್ತೆ ದೇವರುಗಳ ಪಕ್ಕದಲ್ಲಿನೇ ಅದನ್ನ ಇಟ್ಟು ಪೂಜೆನ ಮಾಡ್ತಾರೆ.
ಗೈಸ್ ನೋಡಿ, ಇಲ್ಲಿ ಊಟದ ವ್ಯವಸ್ಥೆನ ಮಾಡಿದ್ದಾರೆ, ಮತ್ತೆ ಬೆಳಗ್ಗೆಗೆ ಅಡುಗೆನೂ ಮಾಡ್ತಾ ಇದ್ದಾರೆ. ಇವಾಗ ಇಲ್ಲಿ ಇರೋರ್ಗೆಲ್ಲರಿಗೂ ಊಟದ ವ್ಯವಸ್ಥೆನೂ ಮಾಡಿದ್ದಾರೆ. ಬನ್ನಿ ನೋಡ್ಕೊಂಬರೋಣ ಏನೆಲ್ಲ ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡ್ತಾ ಇದ್ದೀರಾ? ಪಲ್ಯಕ, ಸಾಂಬಾರಿಗ? ಬ್ರದರ್, ನೀವು ಯಾವ ಊರವರು? ಶಾಮನೂರು. ಗೈಸ್ ನೋಡ್ತಾ ಇದ್ದೀರಾ, ನಮ್ಮ ಪಾದಯಾತ್ರೆ ಸಮಿತಿಯವರು ಮತ್ತೆ ನಮ್ಮ ಟ್ರಸ್ಟಿಗಳು ಎಲ್ಲರೂ ಇವಾಗ ಊಟ ಮಾಡ್ತಾ ಇದ್ದಾರೆ. ಇವಾಗ ಹೋಮ ಪೂಜೆ ಎಲ್ಲ ಮುಗಿದ್ಮೇಲೆ ನಮ್ಮ ದೇವಸ್ಥಾನದ ಊಟದ ಕ್ರೌಡ್ ಎಲ್ಲ ಮೇಂಟೈನ್ ಮಾಡ್ತಾ ಇರೋದು ನಮ್ಮ ಪಾದಯಾತ್ರೆ ಸಮಿತಿಯವರು. ಅಂದ್ರೆ ಇಂಥ ಒಂದು ದೊಡ್ಡ ಸಮಾರಂಭಗಳನ್ನ ಮಾಡ್ಬೇಕಾದ್ರೆ ಜನರನ್ನ ಸಂಭಾಳಿಸೋದು ಒಂದು ದೊಡ್ಡ ಕೆಲಸ ಅಲ್ವಾ?
ಶ್ರೀ ಕ್ಷೇತ್ರ ಶಿವರ ಮೈಲಾರಲಿಂಗೇಶ್ವರ ಟ್ರಸ್ಟ್ ದೇವಸ್ಥಾನ ವತಿಯಿಂದ ನಮ್ಮ ಈ ಎಲ್- ನಮ್ಮ ಕಾರ್ಯಕರ್ತರು ಪಾದಯಾತ್ರೆ ಸಮಿತಿಗೆ ನಮ್ಮ ದೇವಸ್ಥಾನ ವತಿಯಿಂದ ಒಂದು ಕಿರು ಕಾಣಿಕೆ. ಏನಪ್ಪಾ ಅಂದ್ರೆ ಇಂದ ತನು ಮನ ಧನದಿಂದ ಊಟ ನಡೀತಾ ಇರತಕ್ಕಂತ ಈ ಎಲ್ಲಾ ಎಲ್ಲಾ ಪ್ರಸಾದ ಕಾರ್ಯಕ್ರಮವನ್ನ ನಮ್ಮ ಪ- ಪಾದಯಾತ್ರೆ ಸಮಿತಿ ವಹಿಸಿದ್ವಿ. ಅವರು ಬಹಳ ಯಶಸ್ವಿಯಾಗಿ ಅದನ್ನ ನಿರ್ವಹಿಸ್ತಿದ್ದಾರೆ. ಆ ಇದಕ್ಕೆ ಆ ಖುಷಿಗೆ ನನಗೆ ಏನ್ ಹೇಳ್ಬೇಕಂತ ಅರ್ಥ ಆಗ್ತಿಲ್ಲ. ರಾಯ್ಕರ್ ಗೋಲ್ಡ್ ಶಾಪ್ ಅಂತ ಇದೆ, ಅವರು ನಮ್ಮ ನಮ್ಮ ಟ್ರಸ್ಟ್ ವತಿಯಿಂದ ಪಾದಯಾತ್ರೆ ಸಮಿತಿಗೆ ಕಿರು ಕಾಣಿಕೆ ಕೊಡ್ತಾ ಇದ್ದಾರೆ. ಬರ್ರಿ.
ಇದೆಲ್ಲ ನಡೀತಾ ಇರ್ಬೇಕಾದ್ರೆ ನಾವು ಅಲ್ಲೇ ಇದ್ವಿ, ಅದನ್ನು ಸಹ ಕ್ಯಾಪ್ಚರ್ ಮಾಡ್ಕೊಂಡೆ. ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಯಾವುದೇ ಅಪೇಕ್ಷೆ ಇಲ್ದಾಗ ಅಭಿನಂದಿಸೋದು ಒಂದು ಒಳ್ಳೆ ಕೆಲಸ ಅಲ್ವಾ? ಈ ಕ್ಲಿಪ್ಪಿಂಗ್ ನಾನು ಶೇರ್ ಮಾಡ್ತಾ ಇರೋದು ನನಗೊಂಥರ ಪ್ರೌಡ್ ಫೀಲ್ ಅನಿಸ್ತಾ ಇದೆ. ಫ್ರೆಂಡ್ಸ್ ನೋಡ್ತಾ ಇದ್ರೆ ಯಾಕೋ ಗೊತ್ತಿಲ್ಲ, ಸೆಲ್ಫಿ ಕ್ಯಾಮ್ರಾ ತುಂಬಾ ಬ್ಲರ್ ಬರ್ತಾ ಐತೆ. ಇವಾಗ ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆ ಆಗಿರುವಾಗ ಮನೆಗೆ ಹೊರಟ್ವಿ. ರವಿ ಚಿನ್ನಿನೂ ಸಹ ಇವಾಗ ಬಂದ್ರು, ಮತ್ತೆ ರಾಕಿ ಡಿ ವಿ ಜಿ ಮತ್ತೆ ಜಯಂತ್ ಅವರು ಸಹ ಕೊನೆವರೆಗೂ ನಮ್ಮ ಜೊತೆ ಇದ್ರು. ಇದಂತೂ ನಮಗೆ ಒಂಥರ ಹ್ಯಾಪಿ ಮೂಮೆಂಟ್ಸ್ ಆಗಿತ್ತು ಅಂತಾನೆ ಹೇಳ್ಬೋದು. ಚಿನ್ನಿ ತಮಾಷೆಯಾಗಿ ಬರ್ಡೇಗೆ ವಿಶ್ ಮಾಡ್ತಿದ್ದಾಳೆ ರಾಕಿ ಅವರಿಗೆ. ನಿಜವಾಗ್ಲೂ ನೆಕ್ಸ್ಟ್ ಡೇ ಅವ್ರದ್ದು ಬರ್ಡೇ ಇತ್ತು.